ಹರ್ಕೊಡ್ಕೊಂಡ ಹತ್ರನೇ ಕೊಡ್ತ ಹತ್ರನೇ ಇರ್ಕ ಬಲಿ.
ತುಂಬಾದಾಗೆ ಬಾಲಿ ಹೇಳು ಸ್ಪೀಡ್ ಆಗಿತ್ತು ಕಾಣಿ. ಇದು ಯಾವ ಊರಿಗೆ ಇಲ್ಲ ಈ ತರ ಸ್ಪೀಡ. ಮೆಡಿಕಲ್ ಮಾತ್ರ ಸ್ಪೀಡ್ ಬಾಲಿ ಹೇಳು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹಣ್ಣು ಬಾ ಇದೀಗ ರಾಘವನ್ ಹಣ್ಣು ತಪ್ಪಿಸ್ದಾಗ ಅಲ್ಗೆ ಬಾಲೆಗೆ.
ಬಾಂಬ್
ಎಂತ ಹಣ್ಣು ಕೊಡುದು?
ಮಣ್ಣಿಂದ ಬಾಂಬ್.
ಮುಸುಂಬಿ ಮುಸುಂಬಿ ಹಣ್ಣು ಯಾರಿಗಾರು ಸಿಕ್ಕುತ್ತೆ ಈ ತರ? ಎಂತ ಇಲ್ಲ ಇದು ಬೆಳಿಗ್ಗೆ ಬಾಲಿ ಬಿಟ್ಟು ಈಗಲೂ ಎಂತಿಲ್ಲ ಅನ್ಕೊಂಡಿತ್ತು. ಲಾಸ್ಟ್ ಸೆರ್ಗಿನ ಸಿಕ್ಕೈತಿ.
Congratulation brother.
ಮೀನ್ ಕಂಡಿಯಾ ಹೇಳಿಲ್ಲ ಬಾಲ ಕಂಡಂಗೆ ಆಯ್ತು ಅಂತ ಹೇಳಲ್ಲ. ಸೆರ್ಗಿನ ಕೂಡ ಹೋದ ಆ ತುದಿಗೆ. ಏ ಮಿನಿಟ್, 1 ಮಿನಿಟ್. ಒಂದೇ ಸಣ್ಣ ಮೀನು ಉಡ್ತ್ಲಿ ಕುಂಚ ಸಿಕ್ಕಿದೆ ನೋಡಿ. ಮುಖದೆಲ್ಲ ತೋರ್ಸಿಗ. ಇದು ಮಾತ್ರ ಸಿಕ್ಕುತ್ತ. ಮೂರು ಕುಂಜ ಬಿಟ್ರೆ ರಾಶಿ ಸಿಕ್ಕುತ್ತೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲೇ ಸ್ವಾಗತ. ಇವತ್ತೇ ಅಂತ ಅಂದ್ರೆ ನಮ್ದು ಒಂದು ಕಣ್ಕಿ ಬಲೆ ಇತ್ತು. ಆ ಕಣ್ಕಿ ಬಲೆ ಬಿಡ್ತಿತ್ತು, ಸಣ್ಣ ಕಣ್ಕಿ ಬಲೆ, ಜಾಸ್ತಿ ದೊಡ್ಡದಿಲ್ಲ. ಒಂದ್ಸಲ ಕಲ್ಲೈ ಕಟ್ಟಾಯ್ತು, ಹೋದ ವರ್ಷ ಹಾಕಿದೆ ಬೇಡದಾಗ. ಅದ್ರ ಬಲಿ ಅರ್ಧ ಕಟ್ಟಾಯ್ತಾಯ್ತು. ಅದಕ್ಕೆ ಅಲ್ಲಿ ಕಟ್ ಮಾಡಿ ಸಣ್ಣ ಬಲಿ ಮಾಡಿಟ್ಟಿದ್ದೆ. ಈಗ ಬಲಿ ಬಿಟ್ಕೊಡಕ್ಕೆ ಈಗ ನಮ್ಮ ಅಣ್ಣಪ್ಪ ಅಣ್ಣಿದ್ರು, ಅವ್ರನ್ನೇ ಕರಿಗತ್ತಿ. ಮತ್ತು ನಾವು ಸುಮ್ಮನೆ ಮೈ ಚಂಡಿ ಮಾಡ್ಕೊಂತಿಲ್ಲ, ಮತ್ತು ಅವ್ರು ಮೈ ಚಂಡಿ ಮಾಡ್ಕೊಂಡ್ರಿಲ್ಲ, ಅದಕ್ಕೋಸ್ಕರ. ಕಾಣಿ ಸಣ್ಣ ಬಲಿ ಕಾಂಬ ಇದಕ್ಕೆ ಎಂತ ಕಣ್ಕಿ ಸಿಕ್ಕುತ್ತಾ ಎಂತ ಸಿಕ್ಕುತ್ತ ಅಂತ ಹೇಳಿ. ಅಲ್ಲೊಂದು ಒಬ್ರು ಬಲಿಗೆ ಕಣ್ಕಿ ಸಿಕ್ತಾ, ಒಂದು ದೊಡ್ಡ ಕಣ್ಕಿ ಸಿಕ್ತಾ, ಅದಕ್ಕೆ ಬಿಡುವ ಮಗ ಆಯ್ತಾ ಕಾಂಬ ಎಂತ ಅಂತಂದೇಳಿ. ಮೀನು ಸಿಕ್ಕರೆ ಬಿಡೋದಾಗ ಬದತ್ ಕಾಣಿ. ಕಾಣಿ ನಮ್ಮ ಅಣ್ಣಪ್ಪಣ್ಣ ಈಗ ನಮ್ಮ ಬಲಿ ಬಿಟ್ಕೊಡ್ತಿದ್ರ. ಇತ್ಲಾಗೆ ಬಿಡ, ಇತ್ಲಾಗೆ ಬಿಡ. ಬಿಡ್ತಾರೆ, ಪಡ ಪಡ ಬಿಡ್ತಾರ. ನೀ ಸರಿ ಬಿಡ, ನಾ ರೋಪ್ ತಗೋಬತ್ತೆ ಮನೆಗೆ. ಟೈಟ್ ಮಾಡಿ, ಟೈಟ್ ಮಾಡಿ, ಟೈಟ್ ಮಾಡಿ, ಟೈಟ್ ಮಾಡ. ಫೈನಲ್ ಈಗ ಅಣ್ಣಪ್ಪಣ್ಣ ಬಾಲಿ ಬಿಡೋಕ್ಕೆ ಹೋಗಿದ್ದಾರೆ. ಬಾಲಿ ಯಾರಿಗೂ ಹೊರಡಿಲ್ಲ. ನಂಗೆ ಬಾಲಿ ಹತ್ಲಾಗ ಹೊರಡಿಲ್ಲ ಗಿಡ. ಇವರೇ ಬಾಲಿ ಯಾರಿಗೋ ಇಲ್ಲಿ ಒಂದು 10 ಗಂಟೆಗೆ ಸಿಕ್ಲಿ ಇವತ್ತೆ.
ಸ್ವಲ್ಪ ಟೈಟ್ ಇಟ್ಕೊಂಡು ಕಾತ್ ಮಾರ. ಗಾಡಿ ಫ್ಯಾಮಿಲಿ ಯಾರ? ಆತಿತ್ತು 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 ಆತಿತ್ತು. ಧನ್ಯವಾದಗಳು ಬಾಲಿ ಬಿಟ್ಕೊಟ್ಟದಕ್ಕೆ. ಈಗ 100% ಕಣ್ಕಿ ಸಿಕ್ಕೇ ಸಿಕ್ಕದು. ಅದು ಎಂತ ನಂಗೆ ಗೊತ್ತಿಲ್ಲ. ಸಿಕ್ಕೇ ಸಿಕ್ಕತ್ತೆ, ಸಿಕ್ಕಿರಲ್ಲ. ಸಣ್ಣ ಕೊಂಡ್ಕೆರೆ ಸಿಕ್ಕತ್ತೆ, ಸಣ್ಣ ಕೊಂಡ್ಕೆರೆ ಸಿಕ್ಕತ್ತೆ, ಒಂದರು ಸಿಕ್ಕತ್ತೆ. ಕಾಣ್ಬೇಕ ಆ ಬಾಲಿಯನಲ್ಲಿ ಉಂಡಿ ಐತೇನೋ ಕಾಂಬ. ಬಲಿ ಅಳುಕೆ ಅಂತ ಸಿಕ್ಕುತ್ತಾನೆ ಹೇಳಿ ಕಾಂಬ. ನಮ್ಮ ಜೊತೆ ಇದ್ದಾರೆ ನಮ್ಮ ಮೇಘರಾಜರು. ಇವರಿದ್ರೆ ಪಟ ಪಟ ಸುಮಾರು ಮೀನು ಸಿಗುತ್ತೆ. ಈಗ ಫೈನಲಿ ಅಷ್ಟು ರೋಪ್ ಇಟ್ಟ ಈ ಮರಕ್ಕೆ ಕಟ್ಟಕ್ಕೆ ಇಟ್ಟಿದ್ದ. ಒಂದು 20, 30, 30, 40 ಮಾರು ಒಳಗೆ ಇದ್ದದ್ದು. ಅಂದರೆ ಕಣ್ಕಿ ಬಲೆ ಅಲ್ಲ, ಕರಿಗೆ ಇರುತ್ತೆ ಕಣ್ಕಿ, ಜಾಸ್ತಿ ಯಾರಿಗೆಲ್ಲ ಇರುವುದಿಲ್ಲ. ಆ ಹೊಂಡದಾಗೆಲ್ಲ ಆಡ್ತಿರುತ್ತಾ. ಕಾಂಬ ಎಂತ ಸಿಕ್ಕುತ್ತೆ ಹೇಳಿ ಬಲಿ ಆಳ್ದ್ರ ಮೇಲೆ ಕಾಂಬ. ಬಲಿ ಕರೆಕ್ಟ್ ಬತ್ತಂದು ನಂಬಿಕೆ ಇಲ್ಲ. ಅಂದ್ರೆ ರೋಪೆಲ್ಲ ಹಾಳಿದ, ಬಲಿನೂ ಹಾಳಿದ, ಕೊಟ್ಟಾರು ಕೊಟ್ಟಾಯ್ತು ಹೇಳು ಕತೆ. ಕಾಂಬ ಆಯ್ತಂತ. ಈಗ ನಾವು ನಮ್ಮ ಬಲೆಯನ್ನು ಎಳಿತಿದ್ದೇವೆ. ಎಷ್ಟು ಮಟ್ಟಿಗೆ ಸಿಗುತ್ತೆ ಅಂತ ನೋಡೋಣ. ಇಲ್ಲಿ ನೋಡಿ, ಇವರು ಚೇಂಜ್ ಹಾಕೊಂಡು ಬಂದಿದ್ದಾರೆ. ಅವ್ರನ್ನ ತೋರಿಸಿ. ನಾಲ್ಕೈದು ಮೀನು ಹಾಕ್ತೀವಿ ಚೇಂಜ್ ಬಂದಾಗ್ತದೆ. ಬಲಿಯೇನೆ ಹೊಟ್ಟೆ ಐತೇನು, ಉಂಡೆ ಐತೇನು. ವಾರ್ಕಲ್ಲ ಹೆಂಗಿತ್ತು ಅಂತ ಹೇಳಿ ಕಾಣ್ಲಿಲ್ಲ.
ಹೊಟ್ಟೆ.
ಇಲ್ಲ, ನಾನ್ ಕಟ್ಟೋದಿಲ್ಲ. ಒಟ್ಟಿಗೆ ಸಿಕ್ಕರೆ ಮತ್ತೊಂದು ಬಿಡುದು ಈಗ.
ಹೊಟ್ಟೆ ಐತೆ.
ನೀನು ಉದ್ರೋಕಿತ್ತ ಅದಕ್ಕಪ್ಪ.
ಬಿಡ.
ಯಾಕ ಬಂದ್ರೆ ಬಂದ್ರೆ ಕೇಳ್ಕ ಬಿಡ. ಮೀನಿತ್ತೆ ಕುಣ್ಕಿ ಕೂಡ ಜಾಮ ಇತ್ತು ಕುಣ್ಕಿ. ಗೈಸ್, ಎಂಥದ್ದು ಇಲ್ಲ. ಕುಂಚ ಕುಂಚ ಸಿಕ್ಕಿದೆ ನೋಡಿ. ಮುಖದೆಲ್ಲ ತೋರ್ಸಿಗ. ಇದು ಮಾತ್ರ ಸಿಕ್ಕುತ್ತ.
ಮೂರು ಕುಂಜೆ.
ಬಿಟ್ರೆ ರಾಶಿ ಸಿಕ್ಕುತ್ತೆ.
ಈಗ ನಾವು ಕಣ್ಕಿ ಬಲೆ ಬಿಟ್ಟು ಅದಕ್ಕೆ ಅಂತ ಸಿಕ್ಕದೆ ಗೌರ್ ಬಲೆ ಬಿಟ್ಟಿದ್ದು. ಅಂದ್ರೆ ಗೌರ್ ಬಲೆ ಅಂದ್ರೆ ಮಾತಿನ ಬಲ ಡಬಲ್ ಮಾಡಿ ಮಾಡೋದ. ಈ ಬಲೆ ಯಾರಿಗೂ ಹೋಯ್ತಪ್ಪ. ಈಗ ಇಲ್ಲೊಂದು ಬಲಿ ಕೊಟ್ಟಿರ ಅದೇ ತರ ಯಾರಿಗೂ ಹೊರಡಿಲ್ಲ, ಯಾರಿಗೂ ಅಂತ ಸಿಕ್ಕುತ್ತ. ಈಗ ಕೊಟ್ಟರೆ ನಾವು ಮತ್ತೇನೆ ಹೇಳಿದ್ದು ಹಾ ಭಯ ಅಂತ ಸಿಕ್ಕುತ್ತ ಅಂತ ಹೇಳಿ. ಕಣ್ಕಿ ಬಲೆಗೆ ಅಂತ ಸಿಕ್ಕಲಿಲ್ಲ, ಅದೇ ಮುಕುಂಜ ಸಿಕ್ಕಿತ್ತು. ಮುಕುಂಜ ಯಾರಿಗೂ ಆತಿಲ್ಲ ಅಂತ ಮಾರ್ರೆ, ಇಲ್ಲೇ ಇತ್ತಪ್ಪ. ಎಲ್ಲಿದ್ರು ಇಲ್ಲ, ಅಂದ್ರೆ ಮೀನು ಸಿಗ್ತಾ ಇತ್ತಲ್ಲ. ಈಗ ಮತ್ತೊಂದು ಬಲಿ ಆಳುದ ಆಗ ಕಟ್ಟೆಗಿಟ್ಟಿರೋ ತೋರಿಸ್ನಲ್ಲ ಅದೇ ಬಲಿ. ನಾ ಬಿಡ್ಕಂತ ಪಾಪತಿಗೆ ಒಂದು ಬಲಿ ಇತ್ತು, ಅದೇ ಬಲಿ. ಈಗ ಎಳ್ತಿದ್ರು ಕಾಣಿ ಬಲಿ ಹತ್ರ ಬಂತ, ಇದ್ರಾಗ ಮೀನು ಇದ್ದೇ ಇರ್ಬೋದು. ದೊಡ್ಡದೊಂದು ಏರಿ ಸಿಕ್ಲಿ ದೇವ್ರೆ. ಏ ಮುಕುಂಜ ಬಂತದ ಮಾರೇ. ಏ ಮೀನಿತ್ತು, 1 ಮಿನಿಟ್. ಒಂದೇ ಸಣ್ಣ ಮೀನು ಉಡ್ತ್ಲಿ. ಎರಡು ಮೂರ ಕಾಣಿ, ಇಲ್ಲೊಂದು ಮೀನಿತ್ತು. ಜಟ್ಲಿ ಎರಡು ಸಿಕ್ಕಿತ ಮಾರೆ. ಇಲ್ಲೊಂದಿತ್ಯಾ? ಎಷ್ಟು ನಾಲ್ಕು ಸಿಕ್ತಾ? ಒಟ್ಟು 3 ಕುಯ್ಣಿ ಸಿಕ್ಕಿತ್ತ. ಒಂದು ಚಂದ ಇருக்கு, ನಾಲ್ಕು ಹಾಕಿ ನಮ್ಮ ಮ್ಯಾನ್ ತಪ್ಪಿಸಿ ತೋರಿಸ್ತಾ ಇದ್ದಾರೆ.
ಬರೀ ಹೊಟ್ಟೆ.
ಗೊತ್ತಾಯ್ತಾ? ನಮ್ಮ ಕಿರಣ್ ಅವರು ಕುಯ್ಣಿ ತಪ್ತಾ ಇದ್ದಾರೆ. ಈ ಕುಯ್ಣಿ ಎಷ್ಟು ಕೆಜಿ ಇರುತ್ತೆ ಅಣ್ಣ ಹೇಳಿ?
ಒಳಗೆ ಈ ಕುಯ್ಣಿ ಬರ್ತಿಲ್ಲ, ಕುಯ್ಣಿ ಎಲ್ಲ ಬರುದಿಲ್ಲ. 500 kg.
ಚಕ್ಕನಲ್ಲ.
ಮೂರು ಕುಯ್ಣಿ ಸಿಕ್ಕಿದ ಇಲ್ಲ.
ಇನ್ನೊಂದಿತ್ತ ಕಾಣ ಸಣ್ಣದ.
ಮೂರು ನಾಲ್ಕು ಮೂರು.
ಆಯ್ತಾಯ್ತು, ಮೂರೇ. ಹಾ.
ನಾನು ಕೈ ಮಾಡಂತ ಗರ್ತೆ ಬಂದಳಲ್ಲ.
ಈ ರಾಶಿ ಬಲಿಯಲ್ಲ ಇವತ್ತೆ. ಈಗ ಮತ್ತೊಂದ್ಸಲ ಎಳಿಸಿದ್ರೆ ಆಗ ಒಂದ್ಸಲ ಎಳೆದಡಿಗೆ ಅಂತಿಲ್ಲ ಆಯ್ತು. ಈಗ ಇವ್ರಿಗೆ ಅಂತ ಇತ್ತ ಕಂಬ.
ಹೇಗೆ ಅವ್ರು ಬರ್ತಾ ಇದ್ದಾರೆ ನೋಡಿ. ಎಂತಾರು ಮೀನ್ ಸಿಕ್ಕಪ್ಪ. ಏರಿಯಾ ಮೀನು ಇಲ್ದ ಕತ್ತಿ ಕೂಡ ಈ ಬಲ್ಲಿ ಹೂ ಅಂತ ಸಿಕ್ಕಲ್ಲ ಅಂದ್ರೆ ನಂದು ಅಲ್ಲಿತ್ತ.
ಓರಿ ಓರಿ
ಮೀನೇ ಮೀನಿತ್ತೆ ಸೆರ್ಗಾಗೆ ಅಂತ ಇತ್ತ, ಸೆರ್ಗಾಗೆ ಅಂತ ಬಾಲ ಕಂಡಾಗೈತಪ್ಪ. ಅಲ್ಲ ಅಲ್ಲ ಬಾಲ ಕಂಡಾಗೈತೆ.
ಬಾಲ ಪ್ಲಾಸ್ಟಿಕ್ ಇದ್ದ
ಮೀನ್ ಕಂಡಿಯಾ ಹೇಳಿಲ್ಲ, ಬಾಲ ಕಂಡಾಗೈತೆ ಅಂತ ಹೇಳಲ್ಲ. ಸೆರ್ಕಿನ ಕೂಡ ಹೋದ ಆ ತುದಿಯಗೆ. ತಡಿ ತಡಿ ತಡಿ, ಇವತ್ತು ಮಾಡ ನಾಗೇನು ಬಿಡ. ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ.
ಸರಿ.
ತಪ್ಸು ತಪ್ಸ.
ಕೊಕ್ಕರ್
ಬಾಯಿನಲ್ಲಿ ಒಂದು ಬಕ್ರಿ ಸಿಕ್ಕಿದೆ ನಮ್ಮ ರಾಘವಣ್ಣಿಗೆ. ಎಂತಿಲ್ಲ ಇದು ಬೆಳಿಗ್ಗೆ ಬಾರಿ ಬಿಟ್ಟು ಈಗಲೂ ಎಂತಿಲ್ಲ ಅನ್ಕೊಂಡಿತ್ತು, ಲಾಸ್ಟ್ ಸೆರ್ಗಿನ ಸಿಕ್ಕೈತಿ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ನಸೀಬ್ ಒಳ್ಳೆ
ಸಾರ್
ನೀನ್ ಅಲ್ಲ ತಗಡ.
ಕಲಿ ಮಾಡ್ಬೇಡ, ಕಲಿ ಮಾಡ್ಬೇಡ,
ಕೋಟೆ ಬಲಿ
ಕಲಿ ಮಾಡು
ಕೊಕ್ಕರ್ ಎಲ್ಲಿಂದ ಬಂದಿದೆ?
ಮಗ. ಚಳಿ ಕಟ್ಟು ಬಲ್ಲಿ ಅದ ಕೊಟ್ಟು ಮಾಡೋಣ ಬಲ್ಲಿ ಏನ್ ಮಾಡಿದ್ಯಾ?
ಅದ ಸಡ್ಡಿ ಹಾಕ್ರೆ ಇತ್ತು ಬಲಿ.
ಇವಾಗ ಬಲ್ಲಿ ಅಲ್ಲ ತೀರ್ಸ್ ಮಗ ಸಾವು
ಆ ಒಂದು ಬಾಲಿ ಒಳಗಿಲ್ಲ.
ಹಾ ಬರೀ ತೆಕ್ಕ
ಹಂಗೆ ಇರ್ಲ.
ನಾವು ಬಾಬಾ ಮೀನೇನು ಕಂಡು ಇದೆ.
ಮನೆ ತಗೋತ್ಯಾ? ಹಣ್ಣು ಬೈತಲ್ಲ.
ತಪ್ಸ್ಮಗ.
ಎಲ್ಲ ಹೋಯ್ತು ಒಬ್ಬ.
ಮಂಡಿ ಹಿಡ್ಕ ಮಂಡಿ.
ಒಣ್ಣರಿ ಬೇಡ. ಕಣ್ಣರಿದಾರೆ ಬರ್ತಿಲ್ಲ. ಬರ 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 ನೀ ಬಿಡ ದಿಶಾ ಅವ ಯಾಕೆ.
ಹೋಗ ಆಯ್ತಾ? ನಮ್ಮ ದಿವಸ ಮೀನ್ ತಪ್ಪಿದ್ದಾರೆ ಸರ್. ಸರ
ಏ ಹೊಂಟ್ಕ.
ಹಣ್ಣು ಬಾ ಇದೀಗ ರಾಘವಣ್ಣ ಹಣ್ಣು ತಪ್ಪಿಸ್ದಾಗ ಅಲ್ಗೆ ಬಾಲಗೆ
ಬಾಂಬ್ ಕೈತ.
ಎಂತ ಹಣ್ಣು ಕೊಡುದು?
ಮಣ್ಣಿಂದ ಬಾಂಬ್.
ಮುಸುಂಬಿ. ಮುಸುಂಬಿ ಹಣ್ಣು ಯಾರಿಗಾರು ಸಿಕ್ಕುತ್ತೆ ಈ ತರ? ಯಾವ ಇಲ್ಲ ಇಲ್ಲ.
6 ಕೆಜಿ ಇತ್ತ.
ಹಿಡ್ಕ ಹಿಡ್ಕ, ಹಂಗಿಲ್ಲ, ಹಿಡ್ಕ ಒಂದು ಫೋಟೋ ಇದೆ.
ತಮ್ಮನೆಲ್ಲಿಗ.
ಹಾ ಸರಿ, ಹಿಡ್ಕಣ ಮೀನ್ ತೋರಂಗ.
ನಂದು ಅರ್ಧ ಬಾಡಿ.
ಮೀನ್ ಒಂದ್ ಕೈ ಹಿಡ್ಕ. ಏ ಮೀನ್ ತೋರಂಗ್ ಹಿಡ್ಕ ಬೇಲ ಮ್ಯಾನ್ ಹಿಡ್ಕ. ಇಲ್ಲಿ ಒಂದ್ ಕೈ ಹಿಂಗ್ ಹಿಡ್ಕ.
ತಡ್ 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 ನಿತ್ಕ.
ಮಂಡೆಲ್ಲ ಹೋಯ್ತು.
ಸಾಕ್ ಸಾಕ್ ಸಾಕ್.
ಅಲ್ಲ, ಮಣ್ಣು ಅಂತ.
ತಡಿ. ಹಾ ಅಂತೂ ಒಂದು ಏರಿ ಸಿಕ್ತ ನಮ್ಗೆಲ್ಲ. ನಮ್ದು ಅಣ್ಣ ಪಂಡ ಬಲಿ ಕಟ್ಟಿದ್ರು ಕಾಣಿ. ಇದೇ ಬಲ ಸಿಕ್ಕದ ಇವರೇ ಹೇಳುದು ಕಾಣಿ. ಆ ಕೊಲ್ಮೇನ್ ಹೋಯ್ತಾಯ್ತು ಬಲಿ, ನಂಬಲ್ಲಿನೂ ಅಲ್ಲಿಗೆ ಹೋಯ್ತು ಎಳ್ಕೊಂಬತ್ತೆ. ಈಗ ನೀರು ಉಲ್ಟೆ ಬಂತ, ಆಗಳ ಇತ್ತ ಹೋತಿ, ಈಗ ಅತ್ತಾಗ ಹೋದಿತ್ತ. ಅದಕ್ಕೆ ಬಲಿ ಎಲ್ಲ ಸೀದಾ ಆಚೆಗೆ ಹೋಯ್ತು ಕಲ್ಲಲ್ಲಿ. ಈಗ ಇಲ್ಲಿ ಬಿಡ್ತಿದ್ರಲ್ಲ, ಈಗ ಎರಡು ಬಲಿ ನಾವು ಆಚೆಗೆ ಹೋದ್ತಿ. ಆ ಕಲ್ಲು ಒಳಗೆ ಹೋರ್ ಮೀನ್ ಸಿಕ್ಕತ್ತೆ. ದೊಡ್ಡ ಏರಿ ಅದು. ಏರಿ ವೀಡಿಯೋ ಹಾಕ್ತೆ ಕಾಣಿ. ನಾ ಅಷ್ಟೊತ್ತಿಗೆ ಬಲಿ ಎಳಿತಿದ್ದೆ, ಅವ್ರು ಬಲಿ ಎಳೆದು ವೀಡಿಯೋ ಮಾಡೋ ಕೈಲಿ ಆಯ್ತು. ನನ್ನ ಬಲಿ ಎಳಿತಿದ್ದೆ. ಈಗ ಆ ವೀಡಿಯೋ ಬತ್ ಕಾಣಿ ಈಗ.
ಹೋಯ್ತು ಮಾಡಿದೆ ಬರ. ಹೇಗೆ? ಏ ಬಲ್ ಪಾಸ್ ಮಾಡಿ ಏನು ಗೊತ್ತಾ? ಕರ್ಕೊಂಡು ಕೊಡ್ಕ, ಹತ್ರನೇ ಕೊಡ್ಕ, ಹತ್ರನೇ ಇರ್ಕ ಬಲಿ. ಎಷ್ಟು ಕೊಡುದು ಅಣ್ಣಪ್ಪ?
ಇದು ಕತೆ ಇಲ್ಲ ಮರ ಅಲ್ಲ.
ಅದೇ ಇಲ್ಲ ಅಣ್ಣಪ್ಪ, ಎಷ್ಟು ಕೊಡುದ?
ಬಡಿ ಅದೇ ಬಿಡ.
ಸರಿ, ತಪ್ಸಗಡ ಬಿಡ್ಸ್ಕಣ.
ಮೀನ್ ತಪ್ತದೆ ಅಂದ್ರೆ ಆ ಬಲಿ ಉಂಟು. ಅಣ್ಣಪ್ಪ, ಎಷ್ಟು ಕೊಡುದ? ಎಂತದ
ಎಷ್ಟು ಕೊಡುದ?
ದುಡ್ಡು ನನ್ನ ಮಗನೇ.
ಸಾರ.
ಈಗ ಇನ್ನೊಂದು ಬಲಿ ಎಳಿತಿದ್ದಾರೆ ನಮ್ಮ ಧನುವಣ್ಣ ಅಂತ ಬಲಿ. ಈಗ ಎಳ್ತಿದ್ರು ಕಾಣಿ. ಎಂತದ ಎಂತದ?
ಮೀನ್ ಕಾಮ್ಲಿಲ್ಲ ಅಲ್ಕಂಡ್ ಹಾರ.
ಎಲ್ಲ ಎಲ್ಲ ಎಲ್ಲ?
ಅಲ್ಲಿ ಕಾಣ.
ಹಾ, ಮೀನ್ ಆರುತ್ತಮ್ಮ ಈಗ ಅಲ್ಕ.
ಬಂದ್ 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 ಬಂದ್
ಅಂಬದಾಗೆ ಬಲಿ ಹೇಳು ಸ್ಪೀಡ್ ಹಂಗಿತ್ತ ಕಾಣಿ. ಇಲ್ಲಿ ಯಾವ ಊರಾಗ ಇಲ್ಲ ಈ ತರ ಸ್ಪೀಡ. ಮಡಿಕಲ್ ಮಾತ್ರ ಸ್ಪೀಡ್ ಬಲಿ ಹೇಳುದು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹೆಂಗ ಅವಸ್ತ್ರ ಕಣಗ. ಅಳಬಡ ಅಳಬಡ, ಮಡಿಕಲ್ಲ ಮಾತ್ರ ಈ ಸ್ಪೀಡ್ ಬಲಿ ಹೇಳುದು. ಈಗ ನೀರು ಬರ್ತಾ ವಾಪಸ್ ಆಯ್ತಾ? ಕಸ ಎಂತ ಮೀದಕತ್ತಲ್ಲ, ಟೈಟ್ ಬತ್ತಲ್ಲ. ಈ ಬಾಟ್ಲಿ ಎಂತ ಕಟ್ಟುದಂದ್ರೆ ಎಷ್ಟು ಎಲ್ಲಿತ್ತಂತ ತೋರುತ್ತೆ ಬಲಿ, ಅದು ಹೊಳಿತಿರುತ್ತಲ್ಲ ಆ ಬಾಟ್ಲಿ, ಅದಕ್ಕೆ ಆ ಬಾಟ್ಲಿ ಜರಿಸುತ್ತಿರು ಕಪ್ಪು ಪಟ್ಟ ತೋರ್ಲಿ ಅಂದೇಳಿ. ಕಸ, ಸಣ್ಣ ಸಣ್ಣ ಕಸ. ಎಂತದ ಕಿರಣ ಏ?